ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ 11ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದಿನ ಭಾಗವನ್ನು ನೋಡೋಣ. ಇದೇನಾಗಿ ಹೋಯಿತು ಚಿದಂಬರ ಎಂದು ಆತಂಕದಲ್ಲೇ ಕೇಳಿದರು ಸುಬ್ಬಣ್ಣ. ನನಗಂತೂ ಒಂದೂ ತೋಚ್ತಿಲ್ಲ ಸುಬ್ಬಣ್ಣ. ಎಷ್ಟು ಕಳಕಳಿಯಾಗಿ ಓಡಾಡಿಕೊಂಡಿದ್ದ ಹುಡುಗಿ ಈಗ ಹೀಗೆ ಮಂಕ್ ಬಡ್ದಂಗೆ ಕುಳ್ತಿರೋದು ನೋಡಿದ್ರೆ ಹೊಟ್ಟೆಲಿ ಬೆಂಕಿ ಬಿದ್ದಾಗ ಆಗ್ತಿದೆ. ಸುವರ್ಣ ಹೋದ್ಮೇಲೆ ಸಂಧ್ಯಾಗ ತಾಯಿ ಪ್ರೀತಿ ಕಡಿಮೆ ಆಗಬಾರ್ದು ಅಂತ ಗೀತಾಳನ್ನು ಕರ್ಕೊಂಡು ಬಂದೆ. ಆದರೆ ಅದೇ ದೊಡ್ಡ ತಪ್ಪಾಗಿ ಹೋಗಿದೆ ಎನ್ನುತ್ತಾ ಮುಖ ಮುಚ್ಚಿಕೊಂಡು ಅಳತೊಡಗಿದರು. ಚಿದಂಬರ ನೋಡು, ನೀನೇ ಹೇಗೆ ಧೈರ್ಯ ಕೊಟ್ಟು ಕೂತ್ರೆ ಹೇಗೆ ಹೇಳು? ನೀನು ಬಲವಾಗಿದ್ದರೆ ಏನೇ ಸಮಸ್ಯೆ ಬಂದರೂ ಎದುರಿಸ್ಬೋದು ಎಂದು ಧೈರ್ಯದ ಮಾತುಗಳನ್ನಾಡುತ್ತಾ ಸಮಾಧಾನ ಮಾಡಿದರು ಸುಬ್ಬಣ್ಣ. ಮುಂದೇನು ಮಾಡುವುದು ಎಂಬ ಅರಿವು ಇಬ್ಬರಿಗೂ ಇರಲಿಲ್ಲ. ಸುಭು, ಅದು ಅದು ಸಂಧ್ಯಾನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕಾಗೋದೇನೋ ಚಿದಂಬರ ಹೇಳಲಾರದೆ ಹೇಳಿದಾಗ ಸುಬ್ಬಣ್ಣನವರು ಕೂಡ ತಡೆಯಲಾಗದೆ ಬಿಕ್ಕಿದರು. ಆ ಮಾತು ಹೇಳುವಾಗ ಎಷ್ಟು ಸಂಕಟಪಟ್ಟಿರಬಹುದು ಆ ಜೀವ ಎಂಬ ಅರಿವು ಸುಬ್ಬಣ್ಣನಿಗಿತ್ತು. ಅವಸರ ಬೇಡ ಚಿದಂಬರ, ಯಾರಾದರೂ ಸರಿಯಾದವ್ರನ್ನ ವಿಚಾರಿಸೋಣ. ನಾಳೆ ಮದುವೆ ಆಗಬೇಕಾಗಿರೋ ಹುಡುಗಿ ಒಂದು ಸಾರಿ ಹುಚ್ಚಿ ಅನ್ನೋ ಹಣೆ ಪಟ್ಟಿ ಬಂದುಬಿಟ್ರೆ ಮುಂದಿನ ಬಾಳೆಲ್ಲ ಗೋಳಾಗಿ ಹೋಗುತ್ತೆ ಎಂದವರು ಸ್ವಲ್ಪ ಹಿಂಜರಿಕೆಯಿಂದಲೇ, ಚಿದಂಬರ, ಸ್ವಲ್ಪ ದಿನ ಸಂಧ್ಯಾಳನ್ನು ಬೇರೆ ಯಾವುದಾದ್ರೂ ಊರಿಗೆ ಕಳಿಸೋಕ್ಕಾಗುತ್ತೆಯೇ? ಸ್ವಲ್ಪ ದಿನ ಗೀತಮ್ಮನಿಂದ ದೂರ ಇದ್ದರೆ ಒಳ್ಳೆಯದೇನೋ ಅಂತ ನನ್ನ ಭಾವನೆ ಎಂದು ತಡೆತಡೆದು ಹೇಳಿದರು. ಮೌನವಾಗಿ ಯೋಚಿಸುತ್ತಾ ಕುಳಿತರು ಚಿದಂಬರ. ಅಲ್ಲ, ನಾನು ಗೀತಮ್ಮ ಕೆಟ್ಟೋರು ಅಂತ ಹೇಳ್ತಿಲ್ಲ, ಯಾಕೋ ಅವರಿಬ್ಬರ ಮಧ್ಯೆ ಸರಿ ಹೋಗ್ತಾ ಇಲ್ವಲ್ಲ, ಅದಕ್ಕೆ ಹೇಳಿದೆ ಎಂದು ಸಮಜಾಯಿಷಿಯನ್ನು ನೀಡಿದರು ಸುಬ್ಬಣ್ಣ. ನನಗೂ ಅದೇ ಸರಿ ಅನ್ನಿಸ್ತಾ ಇದೆ. ನೋಡೋಣ, ಸಾಧ್ಯ ಆದರೆ ಸಂಧ್ಯಾನ ಸುವರ್ಣ ತವರಿಗೆ ಕಳಿಸ್ತೀನಿ ಎಂದು ಮನೆ ಕಡೆ ಮುಖ ಮಾಡಿದರು. ಸಂಧ್ಯಾನ ನೋಡಿದ್ರಾ, ಮಾತಾಡ್ಸಿದ್ರಾ? ಬಾಗಿಲು ದಾಟುತ್ತಾ ಇದ್ದಂತೆ ಕೇಳಿದರು ಚಂದ್ರಿಕಾ.
ಇಲ್ಲ ಕಣೆ, ಚಿದಂಬರನ ಜೊತೆ ಮಾತಾಡ್ಕೊಂಡು ಬಂದೆ ಎನ್ನುತ್ತಾ ತಮ್ಮಿಬ್ಬರ ನಡುವೆ ನಡೆದ ಮಾತುಕತೆಗಳನ್ನು ಮಡದಿಯ ಬಳಿ ಹೇಳಿದರು ಸುಬ್ಬಣ್ಣ. ಕಗ್ಗತ್ತಲ ಆ ರಾತ್ರಿ ಕಳೆಯಿತು. ಮರುದಿನ ಶಾಲೆ ಕಾಲೇಜಿಗೆ ಹೊರಟ ಮಕ್ಕಳಿಗೆ, ಛಾಯಾ, ಚಿತ್ರ, ಸರಿಯಾಗಿ ಕೇಳಿಸ್ಕೊಳ್ಳಿ. ಸಂಧ್ಯಾ ಬಗ್ಗೆ ಯಾರಾದರೂ ಕೇಳಿದ್ರೆ ಅವಳಿಗೆ ಜ್ವರ ಬಂದಿದೆ ಅಂತ ಹೇಳಬೇಕು. ಅದು ಬಿಟ್ಟು ಬೇರೆ ಏನಾದರೂ ಹೇಳಿದ್ರೆ ಬೆನ್ನ ಮೇಲೆ ಬಾಸುಂಡೆ ಬೀಳುತ್ತೆ. ಆಮೇಲೆ ನಿಮ್ಮನ್ನು ಈ ಮನೆ ಹೊಸಲು ದಾಟಕ್ಕೂ ಬಿಡಲ್ಲ, ನೆನಪಿರಲಿ ಎಂದು ಎಚ್ಚರಿಸಿಯೇ ಕಳಿಸಿದರು ಚಂದ್ರಿಕಾ. ಬೆಳಕು ಹರಿಯುತ್ತಿದ್ದಂತೆ ಮಗಳ ಮನೆಗೆ ಬಂದಿಳಿದರು ಪ್ರೇಮ. ತಲೆಗೆ ಸಣ್ಣ ಬ್ಯಾಂಡೇಜ್ ಕಟ್ಟಿಕೊಂಡಿದ್ದ ಗೀತಾಳನ್ನು ಕಂಡು ದುಃಖ ಉಕ್ಕಿ ಬಂತು. ಇದೇನಾಗಿ ಹೋಯ್ತೆ ಗೀತಾ, ಬ್ಯಾಂಡೇಜ್ ಕಟ್ಟೋಷ್ಟು ದೊಡ್ಡ ಗಾಯ ಆಗಿದೆಯೇನೇ ಎನ್ನುತ್ತಾ ಬಂದು ಹಗುರವಾಗಿ ಮಗಳನ್ನು ತಬ್ಬಿದರು. ತಾಯಿಯನ್ನು ನೋಡಿದ್ದೇ ತಡ ದೊಡ್ಡದಾಗಿ ದನಿ ತೆಗೆದು ಅಳಲಾರಂಭಿಸಿದಳು ಗೀತಾ. ನೋಡಮ್ಮ, ಆ ನಿನ್ನ ಪ್ರೀತಿ ಮೊಮ್ಮಗಳು ಕೊಟ್ಟಿರೋ ಉಡುಗೊರೆನಾ? ರಾಕ್ಷಸಿ ಸೌಟ್ ತೊಗೊಂಡು ಹೊಡೆದು ಬಿಟ್ಲು. ಮತ್ತೆ ನಿನ್ನ ನೋಡ್ತೀನಿ ಅನ್ನೋ ನಂಬಿಕೆನೇ ನನಗಿರಲಿಲ್ಲ. ಅವಳು ನನ್ನ ಕೊಂದೇ ಬಿಡ್ತಾಳೆ ಅಂದ್ಕೊಂಡಿದ್ದೆ ಎನ್ನುತ್ತಾ ರಾಗವಾಗಿ ಹಾಡುತ್ತಾ ಅಳತೊಡಗಿದರು. ಮಗಳ ಕಣ್ಣೀರು ಕಂಡು ಪ್ರೇಮ ಅವರ ಕಣ್ಣಲ್ಲೂ ನೀರು ತುಂಬಿ ಹರಿಯತೊಡಗಿತು. ತನ್ನ ಮಗಳ ಮೇಲೆ ಆರೋಪ ಮಾಡುತ್ತಿರುವ ಗೀತಾಳನ್ನು ಕಂಡು ಚಿದಂಬರನಿಗೆ ರೇಗಿ ಹೋಯಿತು. ಸಾಕು ಮಾಡು ಗೀತಾ, ಎಷ್ಟು ರಾಗ ತೆಗೆದಳ್ತೀಯ? ನೋಡಿಲಿ, ನೀನು ಅಳೋದನ್ನು ನೋಡಿ ಗೌತಮ್ ಕೂಡ ಅಳ್ತಾ ಇದ್ದಾನೆ. ಸಂಧ್ಯಾಳನ್ನು ವಹಿಸಿಟ್ಟುಕೊಂಡು ಮಾತನಾಡಲೂ ಆಗದೆ, ಅವಳನ್ನು ದೂರುವುದನ್ನು ಸಹಿಸಿಕೊಳ್ಳಲೂ ಆಗದೆ ಮಾತನಾಡಿದರು. ಹೌದು ಬಿಡಿ, ನಿಮಗೆ ನನ್ನ ದುಃಖ ನನ್ನ ನೋವು ಹೇಗೆ ಗೊತ್ತಾಗುತ್ತೆ? ನಿಮಗೇನಿದ್ರೂ ನಿಮ್ಮ ಮಗಳ ಕಷ್ಟ ಮಾತ್ರ ಕಾಣಿಸೋದು. ನಾನಿಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಗೊತ್ತೇನಮ್ಮ? ಈ ಸಂಸಾರಕ್ಕೋಸ್ಕರ ನನ್ನ ಜೀವಾನೇ ತೇಯ್ತಾ ಇದ್ದೀನಿ. ಆದರೂ ಒಂದು ಒಳ್ಳೆ ಮಾತು ಕೇಳೋ ಭಾಗ್ಯ ಇಲ್ಲ ನನಗೆ. ನನ್ನ ಹಣೆ ಬರನೇ ಇಷ್ಟು ಎನ್ನುತ್ತಾ ಮೂಗು ಕಣ್ಣು ಒರೆಸಿಕೊಳ್ಳುತ್ತಾ ಮಧ್ಯ ಮಧ್ಯ ಸೊರಸೊರ ಸದ್ದು ಮಾಡುತ್ತಾ ಹೇಳಿದಳು ಗೀತಾ. ಅವಳ ವಟವಟ ಕೇಳಲಾಗದೆ ಚಿದಂಬರ ಅಲ್ಲಿಂದ ಸರಿದು ಹೋದರು. ಅಳಬೇಡಮ್ಮ, ದೇವರಿದ್ದಾನೆ, ಎಲ್ಲ ಸರಿ ಹೋಗುತ್ತೆ ಎಂದ ಪ್ರೇಮಾರನ್ನು ನೋಡಿ, ಅಮ್ಮ ಕೈಕಾಲು ತಿಳ್ಕೊಂಬ, ತಿಂಡಿ ತಿನ್ನೋವಂತೆ ಎಂದು ಉಪಚರಿಸಿದರು ಗೀತಾ. ಸಂಧ್ಯಾ ಅಲ್ಲೆಲ್ಲೂ ಕಾಣಿಸದೇ ಇದ್ದದ್ದನ್ನು ಕಂಡು ಪ್ರೇಮ ಮನೆ ತುಂಬ ಕಣ್ಣಾಡಿಸಿದರು. ತಾವು ಊರಿಂದ ಬಂದಾಗಲೆಲ್ಲ ಅಜ್ಜಿ ಅಜ್ಜಿ ಎನ್ನುತ್ತಾ ಹಿಂದೆ ಮುಂದೆ ಸುತ್ತಾಡುತ್ತಿದ್ದ ಮೊಮ್ಮಗಳು ಕಾಣದಾದಾಗ ನಿಟ್ಟುಸಿರು ಹೊರಬಂತು. ತಿಂಡಿ ತೀರ್ಥ ಎಲ್ಲ ಮುಗಿದ ಮೇಲೆ ನಿಧಾನವಾಗಿ, ಸಂಧ್ಯಾ ಎಲ್ಲಿದ್ದಾಳೆ ಗೀತಾ, ಅವಳ ತಿಂಡಿ ಆಯ್ತಾ ಎಂದು ಕೇಳಿದರು ಪ್ರೇಮ. ತಿಂಡಿನಾ? ಅವಳಿಗೆ ಕೊಬ್ಬು ಹೆಚ್ಚಾಗಿದೆ, 2 ದಿನ ಉಪವಾಸ ಬಿದ್ದರೆ ಸರಿಯಾದ ದಾರಿಗೆ ಬರ್ತಾಳೆ ಎಂದ ಗೀತಾಳನ್ನು ಕಂಡು, ಹಾಗೇನ ಬೇಡವೆ ಗೀತಾ, ಪುಟ್ಟ ಹುಡುಗಿ ಅದು, ಎಷ್ಟಾದರೂ ಅಕ್ಕನ ಮಗಳ ಮಗಳು, ಅವಳು ಹಸಿದಿದ್ದಾಳೆ ಎಂಬುದನ್ನು ಕೇಳಿದಾಗ ಕರುಳು ಚುರಕ್ಕೆಂದಿತು.
ನಿಂಗೂ ನನಗಿಂತ ಅವಳೇ ಹೆಚ್ಚು ಬಿಡು. ಅವಳನ್ನೇನು ಮನೆ ಬಿಟ್ಟು ಕಳಿಸಿಲ್ಲ, ಅವಳ ರೂಮಲ್ಲೇ ಇದ್ದಾಳೆ. ಆದರೆ ಅವಳು ಹೀಗೆ ಆಡ್ತಾ ಇದ್ದರೆ ಹುಚ್ಚಾಸ್ಪತ್ರೆಗೆ ಸೇರೋ ದಿನ ದೂರ ಏನಿಲ್ಲ ಎಂದವಳನ್ನು ಕಂಡು ಕಿಡಿಕಾರಿದರು ಪ್ರೇಮ. ಎಂಥ ದರಿದ್ರ ಬಾಯೇ ನಿಂದು, ಎಷ್ಟು ಕಟವಾಗಿ ಮಾತಾಡ್ತೀಯ, ಮೊದಲು ಬಿಡ್ತೂನು ಎನ್ನುತ್ತಾ ಸಂಧ್ಯಾಳ ರೂಮಿನ ಕಡೆ ನಡೆದರು. ಹಾಕಿದ್ದ ಚಿಲಕ ಸರಿಸಿ ಒಳ ಹೋದ ಪ್ರೇಮಾರಿಗೆ ಕಂಡಿದ್ದು ಸೋತು ಮಲಗಿ ಸೂರು ನಿಟ್ಟಿಸುತ್ತಿದ್ದ ಸಂಧ್ಯಾ. ತಾವು ಒಳಗೆ ಬಂದರೂ ಚೂರೂ ಚಲನೆ ತೋರಿಸಿದವಳನ್ನು ಕಂಡು ಸಂಕಟವಾಯಿತು. ಸಂಧ್ಯಾ ಪುಟ್ಟಿ, ಬಾಮ್ಮ, ತಿಂಡಿ ತಿನ್ನು ಬಾ, ಸ್ನಾನ ಮಾಡಿದ್ಯಾ ಎನ್ನುತ್ತಾ ಅವಳ ಬಳಿ ಸಾರಿದರು. ಅವರು ಮಾತನಾಡಿಸಿದರೂ ಅವಳ ನೋಟ ಸೂರು ಬಿಟ್ಟು ಆಚೀಚೆ ಸರಿಯಲಿಲ್ಲ. ಸಂಧ್ಯಾ, ಕೂಸು, ನನ್ನ ಬಂಗಾರಿ ಎನ್ನುತ್ತಾ ಅವಳ ತಲೆ ಸವರಿದರು. ಮುಟ್ಟುತ್ತಲೇ ಎಷ್ಟೋ ದಿನಗಳಿಂದ ಎಣ್ಣೆ ಹಣಿಗೆ ಕಾಣದೆ ಒರಟಾಗಿ ಹೋಗಿದ್ದ ಕೂದಲ ಸ್ಪರ್ಶ ಸಂಧ್ಯಾಳ ಸ್ಥಿತಿ ಏನೆಂದು ತಿಳಿಸಿತು. ಗುಳಿಬಿದ್ದ ಕಣ್ಣು, ಹೊಳಪು ಕಳೆದುಕೊಂಡ ಕೆನ್ನೆ, ಒರಟಾಗಿದ್ದ ಚರ್ಮ ನೋಡಿ ಸಂಧ್ಯಾಳನ್ನು ತನ್ನ ಮಗಳು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಿರುವಳು ಎಂಬುದನ್ನು ತಿಳಿದುಕೊಂಡರು. ತಾನು ಹೆತ್ತ ಮಗಳ ಮೇಲೆ ಅವರಿಗೆ ಕೋಪ ಉಕ್ಕಿ ಬಂತು. 10 ನಿಮಿಷಗಳ ಕಾಲ ಸಂಧ್ಯಾಳನ್ನು ಮಾತನಾಡಿಸುವ ವಿಫಲ ಪ್ರಯತ್ನ ಮಾಡಿದರು. ಏನು ಮಾಡಿದರೂ ಸಂಧ್ಯಾ ಮಾತನಾಡಿದಾಗ ಕಣ್ಣು ತುಂಬಿಕೊಂಡು ಹೊರಬಂದರು. ಸೀದಾ ಅಳಿಯನ ಬಳಿ ಹೋದವರು, ಅಳಿಯಂದ್ರೆ ಸಂಧ್ಯಾಳನ್ನು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ಅವಳನ್ನು ಸ್ವಲ್ಪ ದಿನ ನಮ್ಮೂರಿಗೆ ಕರ್ಕೊಂಡು ಹೋಗ್ಲಾ? ಒಂದು 4 ದಿನ ವಾತಾವರಣ ಬದಲಾದರೆ ಸಂಧ್ಯಾ ಸರಿ ಹೋಗ್ಬೋದು ಎಂದರು. ನಾನು ಕೂಡ ಅದೇ ಯೋಚನೆ ಮಾಡ್ತಿದ್ದೆ ಅತ್ತೆ, ಆದರೆ ನಿಮಗೆ ಅವಳನ್ನು ನೋಡ್ಕೊಳ್ಳೋದಕ್ಕೆ ತೊಂದರೆ ಆಗೋದಿಲ್ವೇ ಎಂದವರ ನಸುನಗೆ ಬೀರಿ, ನನ್ನ ಮೊಮ್ಮಕ್ಕಳನ್ನು ನೋಡ್ಕೊಳ್ಳೋದು ನನಗೇನು ಕಷ್ಟ ಅಲ್ಲ ಬಿಡಿ, ಯೋಚನೆ ಮಾಡಬೇಡಿ, ನಾಳೆನೇ ನಾವಿಬ್ಬರು ಊರಿಗೆ ಹೊರಡ್ತೀವಿ ಎಂದರು. ಸಂಧ್ಯಾಳ ನೋವಿನ ಕಾರಣ ಅರಿಯದ ಎಲ್ಲರೂ ಗೀತಾಳಿಂದ ಅವಳನ್ನು ದೂರ ಇಟ್ಟರೆ ಸರಿ ಹೋಗಬಹುದು ಎಂದುಕೊಂಡರು. ಇದೇನೋ ಇವತ್ತು ನನ್ನ ರಾಧೆ ಬರ್ತಾ ಇಲ್ಲ, ಛಾಯಾ ಒಬ್ಬಳೇ ಬರ್ತಾ ಇದ್ದಾಳಲ್ಲೋ ಎಂದ ಶ್ಯಾಮ ಬೇಸರದಿಂದ. ಅದೆಷ್ಟೋ ದಿನಗಳಿಂದ ಅವಳನ್ನು ಕಾಣದೆ ಮನ ಬೇಸರಿಸಿತ್ತು. ಯಾಕ್ರಿ ಛಾಯಾ, ಇವತ್ತು ನಿಮ್ಮ ಗೆಳತಿ ಬರಲಿಲ್ವಾ? ಯಾಕೆ ಬರಲಿಲ್ಲ? ಏನಾದರೂ ತೊಂದರೆ ಏನ್ರಿ? ಕಾಂಪಿಟೇಷನಲ್ಲಿ ಹಾಡ್ತಾರಂತ ಏನು ಹೇಳಿದ್ರು ಎಂದು ಒಂದೇ ಸಮನೆ ಪ್ರಶ್ನೆ ಕೇಳಿದ ಮುರಳಿ. ಮೊದಲೇ ದುಃಖದಲ್ಲಿದ್ದ ಛಾಯಾಳಿಗೆ ಅವನ ಪ್ರಶ್ನೆಗಳು ಕಣ್ಣೀರನ್ನೇ ತರಿಸಿದವು. ಅಯ್ಯೋ, ಯಾಕ್ರಿ ಅಳ್ತಿದ್ದೀರಾ? ಜನ ನೋಡಿದ್ರೆ ತಪ್ಪು ತಿಳ್ಕೊತಾರ್ರಿ ನನ್ನ ಬಗ್ಗೆ, ಏನಾಯಿತು ಹೇಳ್ರಿ ಎಂದ ಮುರಳಿ ಗಾಬರಿಯಲ್ಲಿ. ಆತಂಕದಿಂದ ಅವಳ ಮುಖವನ್ನೇ ನಿರೂಪಿಸುತ್ತಿದ್ದ ಶ್ಯಾಮನನ್ನು ಹಾಗೂ ಮುರಳಿಯನ್ನು ನೋಡಿ ಕಣ್ಣೀರು ಒರೆಸಿಕೊಂಡ ಛಾಯಾ, ಸಂಧ್ಯಾ ಸದ್ಯ ಕಾಲೇಜಿಗೆ ಬರಲ್ಲ ರೀ, ಅವಳಿಗೆ ಟೈಫಾಯ್ಡ್ ಆಗಿದೆ, ಅದು ಕಡಿಮೆ ಆಗೋಕ್ಕೆ ಕಡಿಮೆ ಅಂದರೂ 2 ವಾರ ಬೇಕಂತೆ, ಹಾಗಾಗಿ ಅವಳು ಕಾಂಪಿಟೇಷನಲ್ಲಿ ಕೂಡ ಹಾಡೋದಿಲ್ಲ, ಎಂದು ಹೇಳಿ ಸರಸರನೇ ತನ್ನ ತರಗತಿಯ ಕಡೆ ನಡೆದಳು. ಛಾಯಾ ಸುಳ್ಳು ಹೇಳ್ತಿದ್ದಾರೆ ಕಣೋ, ಸಂಧ್ಯಾಗೆ ಬೇರೆ ಏನೋ ಆಗಿದೆ ಎಂದ ಶ್ಯಾಮ್. ಅವ್ರು ಯಾಕೋ ಸುಳ್ಳು ಹೇಳ್ತಾರೆ, ಪಾಪ ಫ್ರೆಂಡಿಗೆ ಹುಷಾರಿಲ್ಲ ಅಂತ ಎಷ್ಟೊಂದು ಫೀಲ್ ಮಾಡಿಕೊಂಡ್ರು ಎಂದವನ ಮಾತಿಗೆ ಮುರಳಿ, ಅವ್ರು ಮಾತಾಡುವಾಗ ನಮ್ಮ ಕಡೆ ನೋಡ್ತಾನೇ ಇರಲಿಲ್ಲ, ಒಳ್ಳೆ ಬಾಯ್ಪಾಠ ಮಾಡಿದವ್ರ ಥರ ಕಾರಣ ಹೇಳಿ ಹೊರಟು ಹೋಗ್ಬಿಟ್ರು. ಜೊತೆಗೆ ಅವ್ರ ಕಣ್ಣಲ್ಲಿ ತುಂಬ ನೋವಿತ್ತು ಅನಿಸುತ್ತೆ ಕಣೋ ಎಂದ. ಅಬ್ಬಾ ತಂದೆ, ನೀನಿನ್ನೂ ಮನೋವೈದ್ಯ ಆಗಿಲ್ಲ ಗುರುವೇ. ನಿಮ್ಮ ಅಮ್ಮನ ಹತ್ರ ಬರುವಂಥ ಪೇಷಂಟ್ಗಳನ್ನ ನೋಡಿ ನೋಡಿ ನಿನಗೆ ಎಲ್ಲರೂ ಮನೋವ್ಯಾಧಿ ಇರೋರ ಥರನೇ ಕಾಣ್ತಾರೆ. ಮೊದಲು ನೀನು ಓದೋ ಆ ಮನೋಚಿಕಿತ್ಸಕರ ಪುಸ್ತಕ ಇದೆಯಲ್ಲ, ಅದನ್ನೆಲ್ಲ ನಿನ್ನಿಂದ ದೂರ ಇಡಬೇಕು ನೋಡು ಎಂದು ಹಾಸ್ಯವಾಗಿ ನುಡಿದು, ಸದ್ಯಕ್ಕೆ ನೀನು ರಾಧೆ ಧ್ಯಾನ ಬಿಟ್ಟು ಕ್ಲಾಸ್ ಕಡೆ ನಡಿ ಎನ್ನುತ್ತಾ ಶ್ಯಾಮನ ಹೆಗಲ ಮೇಲೆ ಕೈ ಹಾಕಿ ಎಳೆದುಕೊಂಡು ಹೊರಟ. ಶ್ಯಾಮನ ಮನಸ್ಸು ಮಾತ್ರ ಛಾಯಾಳ ನಡವಳಿಕೆಯನ್ನೇ ನೆನೆಸುತ್ತಿತ್ತು. ಸ್ಥಳ ಬದಲಾವಣೆ ಸಂಧ್ಯಾಳ ಸ್ಥಿತಿಯನ್ನು ಬದಲಾಯಿಸಬಹುದೇ ಅಥವಾ ಇನ್ನೂ ಬಿಗಡಾಯಿಸಬಹುದೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಹೇಗನ್ನಿಸ್ತಾ ಇದೆ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದಲ್ವಾ? ಕಥೆ ಇಷ್ಟ ಆಗ್ತಾ ಇದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you.